ಬಂದು ಉಜಿರೆಯಲ್ಲಿ ನನ್ನ ಅಣ್ಣ ಒಬ್ಬ ಕೆಲಸ ಮಾಡ್ತಾನೆ, ತನಸು. ಅವನು ಇರೋದು ಒಂದು ಕಡೆ ಬಾಡಿಗೆ ಮನೆಯಲ್ಲಿ, ಅವನ ಜೀವನಕ್ಕೆ ಮಾಡ್ತಾನೆ. ನಾನು ಬೇರೆ ಕಡೆ ಇದ್ದೇನೆ. ಅವನನ್ನು ಹೋಗಿ ಕೇಳ್ತಾನೆ, ನೀವು ಅವತ್ತು ವಿಠಲ್ನ ಅಂಗಡಿ ಮೇಲೆ ಒಂದು ಹೆಣ ಊತಾಕಿದ್ರಲ್ವ, ಅದು ಯಾರೆಲ್ಲ ಇದ್ರು? ನೀವು ನಾನು ಸಣ್ಣ ಮಗನಿಗೆ ಹತ್ರ ದುಡ್ಡು ಇಸ್ಕೊಡ್ತೀನ, ನಾನು ದುಡ್ಡು ಇಸ್ಕೊಡ್ತೀನ, ನಾವು ಹೇಳ್ದಂಗೆ ಹೇಳು. ನೀನು ಅವತ್ತು ವಿಠಲ ಕಲ್ಲಿಟ್ಟಾಕಿ ಚಚ್ಚಿ ಅವನೇ ಮಣ್ಣು ಮಾಡಿದ್ದು ಅಂತ ಹೇಳಿದ್ರು. ನಾನು ಸಣ್ಣ ಹತ್ರ ದುಡ್ಡು ಇಸ್ಕೊಡ್ತೇನೆ ಅಂತ ಹೇಳಿ ಅವನಿಗೆ ಹೇಳ್ತಾನೆ ನನ್ನ ಅಣ್ಣನಿಗೆ. ಮತ್ತೆ ಹೇಳಿ ಅವನು ಹೇಳ್ತಾನೆ, ಆ ವಿಷಯದಲ್ಲಿ ನಾನಿಲ್ಲಪ್ಪ, ಅದು ಯಾರಿದ್ರು ಅವರನ್ನೇ ಕೇಳಪ್ಪ, ನಾನು ಆ ದಿವಸ ಊರಿಗೆ ಹೋದೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ ಅವನು. ಆದ ನಂತರ ನನ್ನ ನಂಬರ್ ಕೇಳಿದಾನೆ, ಚಿನ್ನ ನನ್ನ ನಂಬರ್ ಇದ್ರೆ ಕೊಡು, ನಂಬರ್ ಇದ್ರೆ ಕೊಡು ಅಂತ ಕೇಳಿದ್ದಾನೆ 2-3 ಸಲ ಹೋಗಿ. ಆದ್ರೆ ಅವನಿಗೆ ನಮಗೆ ಜಗಳ ಆಗಿದೆ, ಅವನು ಎಲ್ಲಿದ್ದಾನೆ ನನಗೆ ಗೊತ್ತಿಲ್ಲ ಅಂತ ನನ್ನ ಅಣ್ಣ ಹೇಳಿದ್ದಾನೆ. ನನ್ನ ನಂಬರ್ ಕೊಡು, ಅವನಿಗೆ ಫೋನ್ ಮಾಡ್ಲಿಕ್ಕೆ ಹೇಳು ಅಂತೇಳಿ ಅವನ ನಂಬರ್ ನನ್ನ ಅಣ್ಣನ ಹತ್ರ ಕೊಟ್ಟು ಹೋಗಿದ್ದಾನೆ. ಇವತ್ತು ನಾನು ಬಂದು ಹೇಳ್ತಾನೆ, ನನ್ನ ಅಣ್ಣ ಹೇಳ್ತಾನೆ, ನೀನು ಯಾಕೆ ಬಂದೆ ಮಾರಾಯ, ಬರಬೇಡ ಮಾರಾಯ, ನಿನ್ನನ್ನು ಬಂದು ಹುಡ್ಕೊಂಡಿದ್ದಾರೆ ಹಾಗೆ ಹೀಗೆ ಅಂತ ಬೆಳಿಗ್ಗೆ ಹೇಳ್ತಾ ಇದ್ದಾನೆ. ಏನೆಲ್ಲ ಮಾಡ್ತಾರೆ ನನಗೆ ಇದೇ ಕಾರಣ.
ಈಗ
ಹೇಳಿ.
ನಿಮ್ಮ ಒಟ್ಟಿಗೆ ಒಂದು ಫೋಟೋ ಹಾಕಿ ನನ್ನ ಒಟ್ಟಿಗೆ ತೆಗೆದದ್ದು.
ಸರಿ,
ನಿಮ್ಮ ಹತ್ರಕ್ಕೆ ಬರುದಿಲ್ಲ ನೀವು.
ಸತ್ಯ. ಆದ್ರೆ ಅವರು ಇಷ್ಟೆಲ್ಲ ಮಾಡ್ತಾರೆ.
ಇನ್ನು ಇವತ್ತಿಂದ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂತ ಹೇಳಿದ್ರೆ ಇವ್ರದ್ದು ಕತೆ ಮುಗೀತು.
ದೇವರ ಸತ್ಯವಾಗಿ ಧರ್ಮಸ್ಥಳದಲ್ಲಿ ಇಷ್ಟು ಸತ್ಯ.
ಆ
ಆದ್ರೆ ನಾನು ಎಷ್ಟು ಜನರನ್ನು ಬದುಕಿಸಿದ್ದೇನೆ, ಎಷ್ಟು ಜನರನ್ನು ಕಾಪಾಡಿದ್ದೇನೆ, ಅದನ್ನೆಲ್ಲ ನೆನೆಸಿ ನೋಡದೆ ನನ್ನನ್ನು ಬಿಟ್ಟು ಓಡಿಸಿದ್ರು ನೋಡಿ. ಇದು ಕೇವಲ ಸೌಜನ್ಯನ ವಿಷಯದಲ್ಲಿ. ಆದ್ರೆ ಇವರು ಸಾಕ್ಷಿ ಸುಳ್ಳು ಸಾಕ್ಷಿಯಲ್ಲಿ ನೀನು ಹೇಳಿದಷ್ಟು, ನೀನು ಎಣಿಸಿ ನೋಡದಷ್ಟು ಕಾಸು ನಾವು ಕೊಡ್ತೇವೆ, ನಿಮ್ ನಮಗೆ ಮೇಲೆ ಎಟ್ಟೆಯವರಿದ್ದಾರೆ, ಕಾವಂದವರಿದ್ದಾರೆ, ನೀನು ಎದುರು ಬೇಡ ಅಂತೇಳಿ ರಾಜೇಂದ್ರ ದಾಸ್ ಹೇಳ್ತಾನೆ. ನಾನು ಇವನಿಗೆ ಸಾಕ್ಷಿಯಲ್ಲಿಗೆ ಹೋಗಿ ನಾನು ಜೈಲಿಗೆ ಹೋದ್ರೆ ಈ ದುಡ್ಡು ಯಾರು ತಗೊಳ್ಳೋದು ಸ್ವಾಮಿ? ನನ್ನ ಹೆಂಡತಿ ಮಕ್ಕಳನ್ನು ಯಾರು ನೋಡ್ತೀವಿ? ಈ ಪಾಪದ ಕೆಲಸ ನನಗೆ ಬೇಕಾ?
ಅಣ್ಣ ಬಿಡ್ತಾರ? ಆ ಮಂಜುನಾಥ ಸ್ವಾಮಿ ಬಿಡ್ತಾರ?
ಈ ಪಾಪದ ಕೆಲಸ ಅದಕ್ಕೆ ಬುದ್ಧಿ ಕೊಟ್ಟು ನನ್ನನ್ನು ಊರು ಬಿಟ್ಟು ಓಡಿಸಿದ್ರು ದೇವರು, ನನ್ನನ್ನು ಕಾಪಾಡಿದ್ರು, ಇವರ ದೃಷ್ಟಿಯಲ್ಲಿ ಸಿಕ್ಕಬಾರದು ಅಂತ. ಅವರು ನಾರಾಯಣನ ಜೊತೆ ಕೊಂಡ್ರಂತಲ್ಲ, ಆ ಇವರು ಆಣೆ ಮಾಡ್ತಾರೆ.
ಹೌದು.
ಅವನನ್ನು ನಾನು ಎಷ್ಟು ಹೊಡೆದಿದ್ದೇನೆ ಪಾಪ, ನಾನು ಎನಿಸಿದ್ರೆ ಭಯ ಆಗ್ತದೆ. ಆ ಚಂದ್ರಶೇಖರ್ ಭಟ್ರು ಅಂತ ಒಬ್ರು ಇದ್ದಾರೆ ಎನ್ಕ್ವೈರಿ ಆಫೀಸಲ್ಲಿ, ಅದು ನನಗೆ ಅವ್ರದ್ದು ಗೊತ್ತಿಲ್ಲ, ಪರಿಚಯ ಇಲ್ಲ. ಅವ ಹುಚ್ಚ, ಅವನ ಧರ್ಮಸ್ಥಳದೊಳಗೆ ಬರಬಾರ್ದು, ಒಡ್ಡಿ ಒಡ್ಡಿ ಅಂತ ನನ್ನೊಟ್ಟಿಗೆ 2 ರೂಪಾಯಿಯನ್ನು ಕೊಟ್ಟು ಓಡಿಸೋದು, ಒಡ್ಡಿಯೋದು, ಇಟ್ಕೊಂಡು ಓಡಿಸಿ ಓಡಿಸಿ ಬೆತ್ತದಲ್ಲಿ ಹೊಡಿತಾ ಇದ್ವಿ.
ಈಗ ನಿಮ್ಮ ದೃಷ್ಟಿಯಲ್ಲಿ ನಿಮ್ಗೆ ಏನಾದ್ರೂ ಅದರ ವಿಷಯದಲ್ಲಿ ಗೊತ್ತಿಲ್ಲ, ಈಗ ಡಬಲ್ ಮರ್ಡರ್ ಆಗಿದೆ ಅಲ್ಲ, ಅದಕ್ಕೆ ಏನಾದ್ರೂ ನಿಮ್ಗೆ ಅದರ ವಿಷಯದಲ್ಲಿ ಏನಾದ್ರು ಗೊತ್ತಿದೆಯಾ?
ಹೌದೌದು. ಅದ್ರ ವಿಷಯದಲ್ಲಿ ಅಂದ್ರೆ ಅವತ್ತು ಸಾಯಂಕಾಲ ನಾವು ಗಣಪತಿ ಕೂರಿಸಿದ್ದಾರೆ ಹೊಸ ಬಸ್ ಸ್ಟ್ಯಾಂಡ್.
ಯಾತಕ್ಕೋಸ್ಕರ ಅಂತ?
ಗಣಪತಿ ಕೂರಿಸಿ ನಾವೆಲ್ಲ ಹೋಗಿ ನನ್ನ ಅಣ್ಣನ ಮಗಳು ನಾನು ನನ್ನ ಹೆಂಡತಿ ಎಲ್ಲ ನೋಡ್ಕೊಂಡು ಬರುವಾಗ ಅವರಿಗೆ ಒಂದು ಅಭ್ಯಾಸ ಉಂಟು, ಯಾರು ಆ ಸತ್ತವರು ನಾರಾಯಣ ಇದ್ದಾರಲ್ಲ, ಅವರಿಗೆ ಯಾವಾಗಲೂ ಒಂದು ಕಾಚನೆ ತಗೊಂಡು ಹೀಗೆ ಹೀಗೆ ಸ್ಟೈಲ್ ಮಾಡೋದು, ಅದು ಅವ್ರ ವೃತ್ತಿ, ಅವ್ರದ್ದು.